Audio Jungle. Audio Jungle.
ಹೌದು, ಸಬ್ಬಕ್ಕಿ ಸೊಪ್ಪಿನ ಪಲಾವ್ ತುಂಬಾ ಚೆನ್ನಾಗಿರುತ್ತೆ ನೋಡಿ. ನೀವು ಮನೇಲಿ ಟ್ರೈ ಮಾಡಿ. ಬಿಸಿ ಬಿಸಿ ತುಂಬಾ ಚೆನ್ನಾಗಿದೆ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಎಲ್ರಿಗೂ Prema vlogಗೆ ಸ್ವಾಗತ. ನೋಡಿ, ಇವತ್ತು ನಾವು ಸಬ್ಬಕ್ಕಿ ಸೊಪ್ಪಿನ ಪಲಾವ್ ಮಾಡೋಣ. ಅದಕ್ಕೆ ನಾನು ನೋಡಿ ಐದು ಮೆಣಸಿಕಾಯಿ ತಗೊಂಡಿದ್ದೀನಿ. ಇದು ಮಿಕ್ಸಿಗೆ ರುಬ್ಬೋದಕ್ಕೆ. ನೋಡಿ, ಒಂದು ಐದು ಮೆಣಸಿಕಾಯಿ ಚಿಕ್ಕದು. ನೀವು ಖಾರ ಇಲ್ಲ ಅಂದರೆ ಜಾಸ್ತಿ ತಗೋಬೋದು. ನೋಡಿ, ಸ್ವಲ್ಪ ಶುಂಠಿ ಎಲ್ಲ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಇದನ್ನೆಲ್ಲ ರುಬ್ಕೊಳ್ಳೋಣ. ನೋಡಿ, ಕೊತ್ತಂಬರಿ ಸೊಪ್ಪು ಒಂಚೂರು ಒಂದೆರಡು ಕಡ್ಡಿ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಅದರ ಸ್ಮೆಲ್ಲಿಗೆ ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಇಷ್ಟು ರುಬ್ಬೋದಕ್ಕೆ ಇದು. ನೋಡಿ, ಅದಕ್ಕೆ ನಾನು ಒಂದು ಬದನೆಕಾಯಿ ತಗೊಂಡಿದ್ದೀನಿ, ಚೆನ್ನಾಗಾಗುತ್ತೆ ಅಂತ ಸಬ್ಬಕ್ಕಿ ಸೊಪ್ಪಿನ ಜೊತೆ. ನೋಡಿ, ಸಬ್ಬಕ್ಕಿ ಸೊಪ್ಪು ಕ್ಲೀನಾಗಿ ಕಟ್ ಮಾಡಿಟ್ಟು ನೀರಿಗೆ ಹಾಕಿಟ್ಟಿದ್ದೀವಿ. ಇದೆಲ್ಲ ಮಣ್ಣೆಲ್ಲ ಬಿಡ್ಕೊಳ್ಳಿ ಚೆನ್ನಾಗಿ. ಇದೆಲ್ಲ ಕ್ಲೀನಾಗಿ ತೊಳೆದಾಕ್ಬಿಟ್ಟು ತೊಳೆದ್ಬಿಟ್ಟು ಹಾಕಬೇಕು. ನೋಡಿ, ಒಂದು ಕ್ಯಾರೆಟ್ ಇತ್ತು, ಕ್ಯಾರೆಟನ್ನು ಕಟ್ ಮಾಡಿ ಹಾಕ್ತಾಯಿದ್ದೀವಿ. ಇದು ಪಲಾವ್ ಎಲೆ, ಇದು ಅದ್ರ ಘಮ ಬರುತ್ತೆ ಪಲಾವ್ದು. ನಾನು ಗಿಡ ತೋರಿಸಿದ್ದೀನಿ ನಿಮಗೆ ವಿಡಿಯೋದಲ್ಲಿ. ನೋಡಿ, ಇದು ಒಂದು ಟೊಮೊಟೊ ತಗೊಂಡಿದ್ದೀವಿ ದೊಡ್ಡದು, ಒಂದು ಈರುಳ್ಳಿ ಒಗ್ಗರಣೆಗೆ. ಇಷ್ಟು ಇದು ಒಗ್ಗರಣೆಗೆ, ರುಬ್ಬೋದೇನು ಬೇಡ ಇದನ್ನು. ನೋಡಿ, ಇದು ಚ ಪಲಾವ್ ಎಲೆ, ಒಂದೇ ಒಂದು ಏಲಕ್ಕಿ ಕಾಯಿ, ನೋಡಿ ಎರಡು ಮೂರು ಲವಂಗ. ಇದು ಮರಾಠಿ ಮೊಗ್ಗ, ಇದು ಕಲ್ಲು ಅಲ್ಲ, ಇದು ಇದೇನೋ ಇದ್ರ ಹೆಸರು ಬರಲ್ಲ ಆಯಿತು. ಮತ್ತು ಚಕ್ಕೆ ನೋಡಿ ಸ್ವಲ್ಪ.
ಅವು ಮರಾಠಿ.
ಇದೆಲ್ಲ ಒಗ್ಗರಣೆಗೆ ಹಾಕೋದು. ನೋಡಿ, ನಾನು ಒಂಚೂರು ಗರಂ ಮಸಾಲ ಪೌಡ್ರ್ ತಗೊಂಡಿದ್ದೀನಿ. ಧನಿಯಾ ಪೌಡ್ರು ಕೂಡ ಹಾಕ್ಬೋದು, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಗರಂ ಮಸಾಲೆ ತಗೊಂಡಿದ್ದೀನಿ ನೋಡಿ. ಇದನ್ನು ರುಬ್ಕೊಳ್ಳೋಣ. ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿನ ನೆನೆಸಿಟ್ಟಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ನೆನಿಬೇಕು, ನೆಂದ್ರೇ ಅನ್ನ ಚೆನ್ನಾಗಿ ಬರೋದು. ಇದು ನೆಂದ ಮೇಲೆ ನಾವು ಇದು ಮಾಡಬೇಕು. ಇದು ಫಸ್ಟೇ ಹಾಕಿದ್ರೆ ಗಟ್ಟಿ ಗಟ್ಟಿ ಆಗುತ್ತೆ ಅನ್ನ, ಅದಕ್ಕೋಸ್ಕರ. ನೋಡಿ, ನಾವು ಕುಕ್ಕರ್ ಇಟ್ಕೊಳ್ಳೋಣ. ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕೋಣ. ಎಣ್ಣೆ ಬಿಸಿ ಆಗಲಿ, ಸ್ವಲ್ಪ ತುಪ್ಪನೂ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿ ಆದಮೇಲೆ ನಾವು ಚಕ್ಕೆ ಲವಂಗ ಎಲ್ಲ ಹಾಕೋಣ. ಏಲಕ್ಕಿ ಕಾಯಿ ಸ್ವಲ್ಪ ಏಲಕ್ಕಿ ಕಾಯಿ ಕುಟ್ಬಿಟ್ಟು ಹಾಕ್ತೀನಿ ನಾನು, ಇಲ್ಲಾಂದರೆ ಅದು ಹಂಗೇನೆ ಇರುತ್ತೆ.
ನೋಡಿ, ಎಣ್ಣೆ ಬಿಸಿಯಾಗಿದೆ, ಚಕ್ಕೆ ಹಾಕಿ ನೋಡಿ, ಕಲ್ಲುವು ಮತ್ತು ಲವಂಗ ಸಿಡಿಯುತ್ತೆ, ಅದಕ್ಕೋಸ್ಕರ ಲಾಸ್ಟಿಗೆ ಹಾಕಿದ್ದು ನೋಡಿ. ಪಲಾವ್ ಎಲೆ, ಈ ಏಲಕ್ಕಿ ಕಾಯಿ ಗೆಜ್ಜಿದ್ನಲ್ಲ ಅದನ್ನು ಕೂಡ ಹಾಕೋಣ. ನೀರಿದೆ ಅದು ನೋಡ್ರಿ, ಅದೆಲ್ಲ ಬೆಂದಮೇಲೆ ಈರುಳ್ಳಿ ಹಾಕೋಣ. ನೀರಿದೆ ಅದಕ್ಕೆ ನೋಡಿ, ನಾವು ನೀರು ಕಾಯ್ಸೋಕ್ಕಿಟ್ಟೋಣ, ಬೇಗ ಆಗುತ್ತೆ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ ಎಲ್ಲ. ನೋಡಿ, ಇದು ಒಳ್ಳೆ ಘಮ ಬರುತ್ತೆ. ಇದು ಪಲಾವಿಗೋಸ್ಕರನೇ ಬಿರಿಯಾನಿ ಎಲೆ, ಪಲಾವ್ ಎಲೆ ಬಿರಿಯಾನಿ. ನಾವು ಈ ಎಲೆ ಹಾಕ್ತೀವಲ್ಲ ಅದೇ ಥರ ಆ ಎಲೆ ತುಂಬ ಘಮ ಘಮ ಬರುತ್ತೆ ಒಳ್ಳೆ. ಒಂದು ಚಿಕ್ಕ ಗಿಡ ತಂದು ಹಾಕಿದ್ರೆ ಮನೆ ಹತ್ರ ಬರುತ್ತೆ ಅದು. ನೋಡಿ, ರುಬ್ಬಿಟ್ಕೊಂಡಿದ್ನಲ್ಲ ಶುಂಠಿ ಬೆಳ್ಳುಳ್ಳಿ ಹಸಿರು ಮೆಣಸಿನ್ಕಾಯಿ, ಇದು ಫ್ರೈ ಆಗಲಿ. ಕ್ಲೀನಾಗೆಲ್ಲ ಬಳಿದ್ಬಿಟ್ಟು ಹಾಕೋಣ ಅದಕ್ಕೆ. ಖಾರ ಜಾಸ್ತಿ ಬೇಕು ಅಂದವರು ಮೆಣಸಿನ್ಕಾಯಿ ಜಾಸ್ತಿ ತಗೊಳ್ರಿ. ನಮಗೆ ಖಾರ ಕಡಿಮೆ ಬೇಕಾಗಿರೋದ್ರಿಂದ ಸ್ವಲ್ಪ ತಗೊಂಡಿದ್ದೀವಿ. ನೋಡಿ, ಇದ್ರ ಜೊತೆನೆ ಗರಂ ಮಸಾಲೆ ಪೌಡ್ರನ್ನ ಹಾಕೋಣ. ನೋಡಿ, ಒಂಚೂರು ಧನಿಯಾ ಪೌಡ್ರು ಟೇಸ್ಟಿಗೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಅಷ್ಟೇ, ಜಾಸ್ತಿ ಹಾಕ್ಬಾರ್ದು, ಒಳ್ಳೆ ಪರಿಮಳ ಬರುತ್ತೆ ಅದಕ್ಕೋಸ್ಕರ. ನೋಡಿ, ಇದು ಟೊಮೊಟೊ ಈ ಇದ್ರ ಜೊತೆನೇ ಫ್ರೈ ಆಗಲಿ, ಎಣ್ಣೆ ಜೊತೆನೆ, ಇಲ್ಲಾಂದರೆ ಹಸಿ ವಾಸನೆ ಹೊಡೆಯುತ್ತೆ ಟೊಮೊಟೊ. ನೋಡಿ, ಇದು ಮಸಾಲೆ ಚೆನ್ನಾಗಿ ಫ್ರೈ ಆಯಿತು. ಇದು ಫ್ರೈ ಆದಮೇಲೆ ಒಂದು ಚೂರು ಉಪ್ಪು ಹಾಕಿದ್ರೆ ಬೇಗ ಇದು ಮಸಾಲೆ ಇನ್ನೂ ಚೆನ್ನಾಗಿ ಬೇಯುತ್ತೆ. ಒಳ್ಳೆ ಘಮ ಪರಿಮಳ ಬರ್ತಾ ಇದೆ ಮಸಾಲೆದು. ನೋಡಿ, ಇದಕ್ಕೇನೆ ನಾನು ಸ್ವಲ್ಪ ತುಪ್ಪ ಹಾಕ್ತೀನಿ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂಚೂರು ನಿಮ್ಮ ಮನೇಲಿ ಇದ್ದರೆ ಹಾಕ್ರಿ, ಇಲ್ಲ ಅಂದರೆ ಬೇಡ. ಇಲ್ಲ ತಿನ್ನುವಾಗ ಸ್ವಲ್ಪ ಹಾಕ್ಕೊಂಡು ತಿಂದ್ರಾಯ್ತು. ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ನಾನು ಕಟ್ ಮಾಡಿಟ್ಟಿರ್ ಇಟ್ಕೊಂಡಿರೋ ಬದನೆಕಾಯಿ ಹಾಕ್ತಾಯಿದ್ದೀನಿ. ವಾಂಗಿ ಬಾತಿಗೆ ಹಾಕ್ತಾರೆ ನೋಡಿ ಆ ಬದನೆಕಾಯಿ ಇದು. ನೋಡಿ, ಕಟ್ ಮಾಡಿಟ್ಟಿರೋ ಕ್ಯಾರೆಟು ಒಂದೇ ಒಂದು.
ನೋಡಿ, ಸಬ್ಬಕ್ಕಿ ಸೊಪ್ಪು ತೊಳೆದ್ಬಿಟ್ಟು ನೀರೆಲ್ಲ ಹಿಂಡ್ಬಿಟ್ಟು ಹಾಕಿದ್ರಾಯ್ತು. ಇದಕ್ಕೊಂದು ಚಿಕ್ಕ ಆಲೂಗೆಡ್ಡೆ ಹಾಕಿದ್ದೀನಿ ನಾನು, ಅದನ್ನು ತೋರಿಸ್ಲಿಲ್ಲ. ನೀವು ಒಂದು ಚಿಕ್ಕ ಆಲೂಗೆಡ್ಡೆ ಹಾಕ್ರಿ ಪಲಾವಿಗೆ. ಆಲೂಗೆಡ್ಡೆ ಇದ್ರೇ ಚೆನ್ನಾಗಿರೋದು ಅದ್ರ ಟೇಸ್ಟು. ಅದರ ರಸ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಚಿಕ್ಕದು ಆಲೂಗೆಡ್ಡೆ ಇದು, ಕಾಣಿಸ್ತಾ ಇಲ್ಲ ಅದಕ್ಕೇ. ನೋಡಿ, ಇದೆಲ್ಲ ಸ್ವಲ್ಪ ಬಾಡದಂಗೆ ಆಗಲಿ ಒಗ್ಗರಣೆಯಲ್ಲಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಲಿ ಸ್ವಲ್ಪ ಎಣ್ಣೆಯಲ್ಲಿ. ನೋಡಿ, ಸೊಪ್ಪೇ ಕಾಣಿಸ್ತಾ ಇಲ್ಲ ನೋಡಿ, ಎಷ್ಟು ಸೊಪ್ಪು ಹಾಕಿದ್ದೆ ನೋಡಿ, ಸ್ವಲ್ಪ ಕೂಡ ಕಾಣಿಸ್ತಾ ಇಲ್ಲ. ಇದಕ್ಕೇನೆ ನಾವು ಅಕ್ಕಿ ಹಾಕೋಣ. ನೋಡಿ, ನಾನು ಅಕ್ಕಿ ನೆನೆಸಿಟ್ಟಿದ್ನಲ್ಲ, ಅಕ್ಕಿ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡಿ, ಎಲ್ಲ ಕಡೆ ಮಸಾಲೆ ಚೆನ್ನಾಗಿದಾಗಲಿ. ನೋಡಿ, ಕಾಯಿಸಿಟ್ಟಿದ್ನಲ್ಲ ನೀರು, ಬಿಸಿನೀರು, ಇದನ್ನೇ ಹಾಕ್ತಾಯಿದ್ದೀನಿ ನಾನು. ಬಿಸಿನೀರಾಗಿದ್ರೆ ಬೇಗ ಆಗುತ್ತೆ. ತರಕಾರಿ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿ ನೀರು ತಗೊಳ್ರಿ, ಒಂಚೂರು ಒಂದು ಅರ್ಧ ಲೋಟ ಜಾಸ್ತಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕಿದ್ದೀನಿ. ನೋಡಿ, ಈ ಥರ ಲೋಟದಲ್ಲಿ ನಾನು ಅಕ್ಕಿ ತಗೊಂಡಿದ್ದು ಒಂದು ಲೋಟ, ಇದರಲ್ಲಿ ಎರಡು ಲೋಟ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಇಷ್ಟು ನೀರು ಜಾಸ್ತಿ ಹಾಕ್ರಿ, ಯಾಕೆಂದರೆ ತರಕಾರಿ ಹಾಕಿದ್ದೀವಲ್ಲ ಅದಕ್ಕೋಸ್ಕರ. ನೋಡಿ, ಉಪ್ಪು ಹಾಕೋಣ. ಈಗ ಕುದೀತಾ ಇದೆ ನೋಡಿ ನೀರು, ಬಿಸಿನೀರು ಹಾಕೋ ಅಷ್ಟರೊಳಗೆ ಬೇಗ ಕುದೀತೆ. ನಾವು ಉಪ್ಪು ಹಾಕ್ಬಿಟ್ಟು ಎಲ್ಲ ಕಡೆ ಮಿಕ್ಸ್ ಮಾಡಿಬಿಟ್ಟು ಎರಡು ವಿಷಲ್ ಆದರೆ ಸಾಕು, ಅನ್ನ ಬೆಂದಿರುತ್ತೆ. ವಿಷಲ್ ಬೇಗ ಆಗೋದ್ರಿಂದ ಎರಡು, ಲೇಟಾಗಾದರೆ ಒಂದು ವಿಷಲ್ ಆದರೆ ಸಾಕು. ನೋಡಿ, ನಾವೀಗ ಮುಚ್ಚಳ ಹಾಕೋಣ, ಇದು ವಿಷಲ್ ಬರಲಿ. ನೋಡಿ, ನಾವು ಪಾರ್ಕಿಗೆ ಹೋಗಿದ್ದು, ಅಲ್ಲಿ ಮಾವಿನ ಹಣ್ಣು ಕೂಡ ಸಿಕ್ಕಿತ್ತು ಒಂದು, ಫ್ರೆಶ್ಶಾಗಿ ಬಿದ್ದಿದೆ. ನೋಡಿ, ಎಷ್ಟು ಚೆನ್ನಾಗಿದೆ, ಮರದಲ್ಲೇ ಹಣ್ಣಾಗಿರೋದು ಇದು. ಯಾವುದೇ ಕೆಮಿಕಲ್ ಹಾಕಿಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಳ್ಳೆ ಜೀರಿಗೆ ಥರ ಘಮ ಬರ್ತಾ ಇದೆ ಮಾವಿನ ಹಣ್ಣು. ನೋಡಿ, ಎರಡು ವಿಷಲ್ ಆಗಿದೆ. ನಾನು ಗ್ಯಾಸ್ ಬಂದ್ ಮಾಡ್ತೀನಿ. ನೋಡಿ, ಕುಕ್ಕರ್ ಆರಿದೆ. ಆರಿದ ಮೇಲೆ ತೆಗಿಯೋಣ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಅಷ್ಟು ಪುಡಿನೇ ಹಾಕಿಲ್ವಲ್ಲ ಪ್ರೇಮಿ.
ನೋಡಿ, ಎಷ್ಟು ಚೆನ್ನಾಗಾಗಿದೆ. ಒಂದು ಗ್ಲಾಸಿಗೆ ಇಷ್ಟ ಆಗಿದೆ ನೋಡಿ.
ನೀನು ಮಾಡ್ಬಿಟ್ಟು ಬರವಾ.
ನೋಡಿ, ನಾನು ಪ್ಲೇಟಿಗೆ ತೆಗಿತೀನಿ ನಾನು. ನೋಡಿ, ಸಬ್ಬಕ್ಕಿ ಸೊಪ್ಪಿನ ಪಲಾವ್ ರೆಡಿಯಾಗಿದೆ. ನೋಡಿ, ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ.
ವೇಸ್ಟ್ ಮಾಡೋಣ, ಟೇಸ್ಟ್ ಮಾಡೋಣ.
ನೋಡಿ, ಆ ಬದನೆಕಾಯಿ ಮತ್ತು ಸಬ್ಬಕ್ಕಿ ಸೊಪ್ಪು ಎಲ್ಲ ಬಾಯಿಗೆ ಸಿಗುವಾಗ ತುಂಬ ಚೆನ್ನಾಗಿದೆ. ನೋಡಿ, ನೀವು ಮನೇಲಿ ಮಾಡಿ, ತುಂಬಾ ಚೆನ್ನಾಗಿದೆ. ವಿಡಿಯೋ ಫುಲ್ ನೋಡಿ, ನೋಡಿಬಿಟ್ಟು ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಸಬ್ಬಕ್ಕಿ ಪಲಾವ್ ನಾನು ಇದೇ ಫಸ್ಟು ಮಾಡಿರೋದು, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಸೊಪ್ಪು ಕಾಣಿಸ್ತಾನೆ ಇಲ್ಲ, ತುಂಬ ಜಾಸ್ತಿ ಆಗುತ್ತೆ ಅಂದ್ಕೊಂಡೆ, ಸೊಪ್ಪು ಕಾಣಿಸ್ತಾನೆ ಇಲ್ಲ. ಅದಕ್ಕೊಂದು ಬದನೆಕಾಯಿ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಒಂದು ಚಿಕ್ಕ ಆಲೂಗೆಡ್ಡೆ, ಒಂದು ಕ್ಯಾರೆಟ್ ಹಾಕಿದ್ದೆ. ನೀವಿದ್ದರೆ ಬಟಾಣಿ ಎಲ್ಲ ಹಾಕ್ಬೋದು, ಪಲಾವ್ ಥರನೇ ಆಗುತ್ತೆ. ತುಂಬ ಚೆನ್ನಾಗಿದೆ ಟೇಸ್ಟು. ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ರಿಗೂ ಬಾಯ್ ಬಾಯ್. ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸ್ರಿ. ಎಲ್ರಿಗೂ ಬಾಯ್.